ನನ್ನ ಹೆಸರಿಗೆ ಮಸಿ ಬಳಿಯುವುದು ಬಿಜೆಪಿಯ ಉದ್ದೇಶವಾಗಿದೆ ಎಂದು ಸಿಎಂ ಸಿದ್ದರಾಮಯ್ಯ ಕುಟುಕಿದ್ದಾರೆ. ಬೆಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆಯನ್ನ ಕೊಟ್ಟರು. ವಾಲ್ಮೀಕಿ ಹಗರಣ ನನ್ನ ಹೆಸರಿಗೆ ಮಸಿ ಬಳಿಯೋದಕ್ಕೆ ಮಾಡಿರುವಂತಹ ಉದ್ದೇಶವಾಗಿದೆ ಎಂದು ಈ ಸಂದರ್ಭದಲ್ಲಿ ವಾಗ್ದಾಳಿಯನ್ನ ನಡೆಸಿದ್ರು. ವಾಲ್ಮೀಕಿ ನಿಗಮದ ಹಗರಣವನ್ನ ಎಸ್ಐಟಿ ತನಿಖೆ ನಡೆಸ್ತಾ ಇದ್ದು, ಆ ತನಿಖೆಯ ಮೇಲೆ ಸಂಪೂರ್ಣ ಭರವಸೆ ಇದೆ. ಇದರ ನಡುವೆ ಇಡಿ ದಾಳಿ ನಡೆದಿರುವ ಕುರಿತು ಕೂಡ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ರು.
ಡೈರೆಕ್ಟರ್ ಆಫ್ ವಾಲ್ ಆಮೇಲೆ ಎಂಥದ್ದು tribal affairs, director of tribal affairs ಅವನ್ನ ಕರೆದು ವಿಚಾರಣೆ ಮಾಡಿದ್ದಾರೆ.
Tribal affairs.
So this is the background. ಈಗ SIT ಅವರು ಇನ್ವೆಸ್ಟಿಗೇಷನ್ನು ನಡೆದಿದೆ. 31/6 ಅಲ್ಲ ಸಾರಿ 5/2024ರಲ್ಲಿ SIT constitute ಆಯಿತು. ಇನ್ನೂ 2 ತಿಂಗಳಾಗಿಲ್ಲ. ಅವರು ಇಲ್ಲಿವರೆಗೆ 12 ಜನರನ್ನು ಅರೆಸ್ಟ್ ಮಾಡಿದ್ದಾರೆ. 12 ಜನ. ಪದ್ಮನಾಭ
63 ಲಕ್ಷ.
61.5 ಕೋಟಿ, Satyanarayana. So this is the position. ತಾಳಪ್ಪ, ನಾನು ಆಮೇಲೆ ಕೇಳುವೆ ನಡೆ, ನೀನು ಇಡೀ ಆಮೇಲೆ ಕೇಳುವೆ ತಾಳೆಯ. ಆಮೇಲೆ ಇದು ಇಷ್ಟು ಇದಾಗಿದೆ. ಇನ್ the mean while ಇವರು ಅಂತೇವರು CBIನವರು ಅವ್ರದಿಂದ ನಮಗೇನು ಸಿಕ್ಕಿಲ್ಲ, ವರದಿ ಸಿಕ್ಕಿಲ್ಲ, ಅವರಿಂದ ಏನಾಗಿದೆ ಅಂತ ಇನ್ನೂ ವರದಿ ಸಿಕ್ಕಿಲ್ಲ. ED ಅವರು ಮಾತ್ರ ನಾಗೇಂದ್ರನ ಅರೆಸ್ಟ್ ಮಾಡಿದ್ದಾರೆ, ಕೆಲವನ್ನೆಲ್ಲ ಕರೆದು ವಿಚಾರಣೆ ಮಾಡಿದ್ದಾರೆ. ಸೊ ಅವರು ED ನಮ್ಮ ಮಿನಿಸ್ಟ್ರುಗಳು ಹೇಳೋದ ಪ್ರಕಾರ ಅವ್ರ ಹೆಸರು ಹೇಳಿ ಇವ್ರ ಹೆಸರು ಹೇಳಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ, ಥ್ರೆಟನ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಬಂದಿರತಕ್ಕಂಥ ಇನ್ಫಾರ್ಮೇಷನು. ಸೊ ಇದರಲ್ಲಿ ನಾವು ಇದೊಂದು ಹೇಳ್ಬಿಡ್ತೀನಿ ಪ್ರೊಸೀಜರು, ಹಣ ಹೆಂಗೆ ಬಿಡುಗಡೆ ಆಗುತ್ತೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇದೆ. ಯಾಕಂದರೆ ನನ್ನನ್ನೇ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅವರು. ಅದು ಎಂಥದೋ ಕತೆ, ಎಂಥದ್ದು ಹಾಡು ಹೇಳ್ತಿದ್ರಲ್ಲ, ಸಿದ್ದರಾಮಣ್ಣ ಇದ್ದಾರಣ್ಣ, ಸಿದ್ದರಾಮಣ್ಣ ಇದ್ದಾರಣ್ಣ, ಸಿದ್ದರಾಮಣ್ಣ ಎಂತ. ನನಗೂ ಅದಕ್ಕೂ ಏನು ಸಂಬಂಧ?
ಈ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಮಾಹಿತಿ ಇಲ್ದಲೇ ಹಣ ರಿಲೀಸ್ ಮಾಡ್ಬೋದಾ ಸರ್ ನಿಗಮದ?
ಹೌದು, ನೋಡಿ, ಈಗ ಹೇಳ್ಬಿಡ್ತೀನಿ ಪ್ರೊಸೀಜರ್. ನಾವು ಲೆಜಿಸ್ಲೇಚರ್ನಲ್ಲಿ ಹಣ ಪಾಸ್ ಆಗುತ್ತೆ. ಪಾಸ್ ಆದಮೇಲೆ ನಾವು ಎಷ್ಟು ಹಣ ಇದೆ ಅದು 4 ಕಂತುಗಳಲ್ಲಿ ಕೊಡ್ತೀವಿ. ಮೊದಲನೇ ಕಂತು, ಎರಡನೇ ಕಂತು, ಮೂರನೇ ಕಂತು, 4 ಕಂತುಗಳಲ್ಲಿ ಕೊಡ್ತೀವಿ. ಇದಕ್ಕೆ ಒಂದನೇ ಕಂತು ಅದು ಸೆಕ್ರೆಟರಿ ಕೊಡ್ತೀವಿ. Secretary in turn head of the department ಕೊಡ್ತಾರೆ. Head of the department in turn ಇವರು ಕೊಡ್ತಾರೆ. ಯಾರಿಗೆ? MD ಕೊಡ್ತಾರೆ. ಸೊ ಆ ವರ್ಷ 23-24ರಲ್ಲಿ ಲಾಸ್ಟ್ ಇನ್ಸ್ಟಾಲ್ಮೆಂಟ್ ಟ್ರೆಜರಿನಲ್ಲಿ ಇರ್ತದೆ. ಅವನು ಲೆಟರ್ ಬರೆದಿದ್ದಾನೆ. ಯಾರು?
ಪದ್ಮನಾಭ.
MD Padmanabh.
MD ಬರೆದಿದ್ದಾನೆ, ಪದ್ಮನಾಭ. ಕಲ್ಲೇಶ್ ಅಂತ ಡೈರೆಕ್ಟ್ರು, ಕಲ್ಲೇಶ್ ಅಂತ ಡೈರೆಕ್ಟ್ರು. ಆ ಕಲ್ಲೇಶು ಒಪ್ಪಿಗೆ ಕೊಡಿ, ಅವನೇ ಯಾರು ಈ ಡ್ರಾಯಿಂಗ್ ಅಂಡ್ ಡಿಸ್ಪರ್ಸಿಂಗ್ ಆಫೀಸರ್, ಟ್ರೆಜರಿಯಿಂದ ಅವನೇ ಡ್ರಾ ಮಾಡ್ಕೊಂಡಿದ್ದಾನೆ. ಈ ಡ್ರಾ ಮಾಡ್ಕೊಂಡಿದ್ದಾನ ಅಲ್ಲಿಟ್ಟಾರ ತಗೊಂಡೋಗಿ. ಎಲ್ಲಿ?
Union bank.
In what I am responsible? In what finance department is responsible?
ಹಾಗಾದ್ರೆ ನಾಗೇಂದ್ರ ಯಾಕೆ ರಾಜೀನಾಮೆ ಕೊಟ್ಟರು ಸರ್? ಹಾಗಾದ್ರೆ ನಾಗೇಂದ್ರ ಯಾಕೆ?
No, ಅವನ ಹೆಸರು ಬತ್ತಲ್ಲ ಇದರಲ್ಲಿ ಡೆತ್ ನೋಟ್ನಲ್ಲಿ, ಅದಕ್ಕೆ ರಾಜೀನಾಮೆ ಕೊಟ್ಬಿಡು ಅಂತಂದು. ಡೆತ್ ನೋಟ್ನಲ್ಲಿ ಅವನ ಹೆಸರು ಬಂದಿಲ್ವೇನಪ್ಪ? ಆಮೇಲೆ MD ಮತ್ತೆ ಪರಶುರಾಮ ಅವರು ಇಬ್ರು ಮಾತಾಡ್ಕೊಂಡಿದ್ರಲ್ಲ, ಆಗ ನಾಗೇಂದ್ರನ ಹೆಸರು ಹೇಳಿದ್ರು. ಒಂದು ವಿಡಿಯೋ ರೆಕಾರ್ಡ್ ನೋಡಿದ್ರ, ಓದಿದ್ರಲ್ಲ, ಓರಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು minister. Concern minister has orally instructed, not a written instruction, orally instructed ಅಂತ ಬಂದಿತ್ತಲ್ಲ. ಎರಡು ಕಡೆ ಬಂದಿತ್ತು ಅವ್ರ ಹೆಸರು. ಒಂದು ಡೆತ್ ನೋಟ್ನಲ್ಲಿ ಬಂದಿತ್ತು, ಇನ್ನೊಂದು ಆ ಕಾನ್ವರ್ಸೇಷನಲ್ಲಿ ಬಂದಿತ್ತು, ಮತ್ತು ಅವ್ರ ಸ್ಟೇಟ್ಮೆಂಟು ರೆಕಾರ್ಡ್ ಮಾಡಿದ್ರಲ್ಲ, ಅವ್ರ ಸ್ಟೇಟ್ಮೆಂಟ್ನಲ್ಲೂ ಕೂಡ ಹೇಳ್ಬಿಟ್ಟಿದ್ರು. ಸೊ ಅದಕ್ಕೆ ನಾಗೇಂದ್ರ ವಾಲಂಟಿಯರಾಗಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಆಯ್ತಪ್ಪ ಅಂದ್ಬಿಟ್ಟು ಅಕ್ಸೆಪ್ಟ್ ಮಾಡ್ಕೊಂಡೆ. So this is the position.
Sir, ಈ ಹಣ ನಿಗಮದಿಂದ ಬ್ಯಾಂಕಿಗೆ ಹೋಗಿದ್ದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮಾಹಿತಿ ಕೊಡಲ್ವಾ ಸರ್ ಅವರು?
ಯಾರು?
ನಿಗಮದ ಹಣ.
ನೋ, ಅಕೌಂಟ್ ಚೇಂಜ್ ಮಾಡಬೇಕಾದ್ರೆ ತಿಳಿಸ್ಬೇಕು ಫೈನಾನ್ಸ್ ಡಿಪಾರ್ಟ್ಮೆಂಟ್. ತಿಳಿಸಿಲ್ಲ, ತಿಳಿಸ್ಬೇಕು ನಮಗೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ತಿಳಿಸ್ಬೇಕು.
ಹಾಂ ಸರ್.
But without the knowledge of the finance department they have drawn the money.
ಈ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸಹ ಮಾನಿಟರ್ ಮಾಡಲ್ಲ ಈ ಥರದ ಹಣ ವರ್ಗಾವಣೆಗಳನ್ನ ನಿಗಮ?
ಯಾರು?